ಸಿಗ್ಲಾಕತ್ತದ. ಸಿಟಿ ಒಳಗಡೆ ಇದ್ದಿಗೇಸಿ ನೀರ್ ಸಿಗ್ಲಾಗ್ಯದ ಕೆಲವೊಬ್ಬರಿಗೆ. ಎಷ್ಟು ತೊಂದರೆ ಅದ ಅವ್ರಿಗೆ ಗೊತ್ತಾ? ಎಸಿದಾಗ ಕೂತ್ಗೇಸಿ ಫ್ಯಾನ್ ಹಚ್ಚಿಗೇಸಿ ಪೌಡರ್ ಹಚ್ಕೊಂಡು ಸೆಂಟ್ ಹಚ್ಕೊಂಡು ನೀವು ಬರ್ತೀರಿ. 50-50 ಸಾವಿರ ರೂಪಾಯಿ ಸಂಬಳ ತಗೊಂಡು ನಾಟಕ ಮಾಡಾಕತ್ತೀರಿ ನೀವು.
6 ವರ್ಷ ಆಗ್ಯದ ಕುಡ್ಲಿಕ್ಕೆ ನೀರಿಲ್ಲ ಅಲ್ಲಿ. 6 ವರ್ಷ, 8 ವರ್ಷ ಆಯ್ತು, 8 ವರ್ಷ.
ಇದು L&T ಕೊಟ್ಟಗೇಸಿ ಭಾಳ ತಪ್ಪು ಮಾಡ್ಯದ ಇವರು. L&T ಏನದ, ನೀವು ಏನದ ಅಗ್ರಿಮೆಂಟ್ ಮಾಡಿ ಭಾಳ ತಪ್ಪು ಮಾಡ್ಯದ.
8 ವರ್ಷ ಆಗ್ಯದ ನೀರಿಲ್ಲ ಅಲ್ಲಿ. ಎಷ್ಟದ ಒಂದ್ ಅರ್ಧ ಕಿಲೋಮೀಟರ್ ಇಲ್ಲ.
ಮೊದಲು ಏನು ಮ್ಯಾನುವಲ್ ಇತ್ತು, ಮೊದಲ ಮ್ಯಾನುವಲ್ ಇತ್ತು, ಯಾವ ತರ ಪ್ರಾಬ್ಲಮ್ ಇದ್ದಿಲ್ಲ.
ಒಂದ್ ಪೈಪ್ ಹಾಕ್ದ್ರ ನೀರ್ ಬರ್ತಾವ, ಒಂದ್ ಪೈಪ್ ಹಾಕ್ದ್ರ.
ಇವು L&Tಗೆ ಟೆಂಡರ್ ಕೊಟ್ಟಗೇಸಿ ಬಹಳಷ್ಟು ಜನರಿಗೆ ಏನದು ಅನುಭವ ಆಗ್ಯದ.
ಇಲ್ಲಿ ಎಸಿದಾಗ ಕೂತ ಏನ್ ಕೆಲಸ ಮಾಡ್ತಾರೆ ಇವ್ರು?
ಗೊತ್ತದೇನ? ಏನ್ ಮಾಡ್ತೀರಿ ಇವ್ರು?
ಆಫೀಸ್ನೊಳಗೆ ಮೇನ್ ಏನ್ ಬಂದಾರಲ್ರಿ ಈಗಿನವರು, ಒಟ್ಟ ಕೆಲಸ ಮಾಡಲಾಗ್ಯಾರ. ಏನ್ ಕೆಲಸ ಮಾಡಲ್ಲ ಕೆಲಸ.
ಒಂದ್ ರೂಪಾಯಿ ಕೆಲಸ ಮಾಡ್ಲಾಗ್ಯಾರ ಇವ್ರು. ಏನ್ ಒಂದ್ ರೂಪಾಯಿ ಕೆಲಸ ಮಾಡ್ಲಾಗ್ಯಾರ? ಬರೇ ಬೋಕಸ್ ಬಿಲ್ ಎತ್ತಲಾಕತ್ತಾರ. ಬೋಕಸ್ ಬಿಲ್, ಬೋಕಸ್ ಬಿಲ್ ಒಂದು ತೋರ್ಸೋದು 10 ಮಾಡೋದು. ವಯಸ್ಸು ಯಾರು ಬರ್ತಾರ ಬರ್ಲಿ, ಅದಕ್ಕೆ ಆಕ್ಷನ್ ನಾವು ಮಾಡ್ತೀವಿ. ಎಲ್ಲಾರು ಬಂದಾರ, ಅವ್ರವ್ರು ಪ್ರಾಬ್ಲಮ್ ಆಗ್ಯದ, ಎಲ್ಲರೂ ಬಂದಾರ. ಅವ್ರು ಮೀಡಿಯಾದವರು ಬರ್ತಾರೆ, ಹಂಗೇನಿಲ್ಲ, ಯಾನಲ್ಲ ಮೀಡಿಯಾದವ್ರು.
ನೋಡ್ರಿ ಸಾಬ್ರ, ನಮ್ಮಲ್ಲಿ ನೀರ್ ಇಲ್ರಿ. ನೀರಿನ ಸಲ ಭಾಳ ತೊಂದರೆ ನಡ್ದ್ರಿ. 8 ವರ್ಷ ಐತ್ರಿ ಬಂದು ನಾವು. 8 ವರ್ಷದ ಮ್ಯಾಗ ನಾವು ಕಡ್ಕೊಂಡು ಬಿದ್ದು ಕಾಲೆಲ್ಲ ಪ್ಲಾಸ್ಟರ್ ಹಾಕ್ಯಾರಿ ಸಾಬ್ರೆ. ನೀರಿಂದ ಭಾಳ ತೊಂದರೆ ಇದಾರೆ. ಹುಳ ಪಿಳ ಎಲ್ಲ ಹತ್ತಾರಿ. ನೀರಿಂದ ಹೆಂಗಾರೆ ಮಾಡ್ಬೇಕ್ರಿ ಸಾಬ್ರೆ.
ಯಾವ್ದೇ ಅಮ್ಮ ನಿಮ್ದು?
ನಮ್ದಿಲ್ಲ ಡಬರ ಬದ್ರಿ ಕ್ವಾರ್ಟರ್ಸ್ ಕೊಟ್ರಿ ಅಪಾರ್ಟ್ಮೆಂಟ್.
8 ವರ್ಷದಿಂದ ನಿಮ್ಮ ಮನೆಗೆ ನೀರೇ ಇಲ್ಲ,
ನೀರಲ್ರಿ ಸಾಬ್ರೆ, ಒಟ್ಟ ನೀರೇ ಬೋರಲ್ರಿ, ನೀರು ಬಿಲ್ರಿ.
ಬೋರಿಂಗ್ ಇಲ್ರಿ ಅಲ್ಲ. ಮತ್ ನೀರಿನ ವ್ಯವಸ್ಥೆ ಯಾರು ಮಾಡ್ತಾರ್ರಿ ನಿಮ್ಗೆ?
ಮಾಡ್ತೀರಿ ಸಾಬ್ರ ಅವರು ಮುಸ್ಲಿಂ ಅಂಕಲ್ ಅವ್ರು. ಹ್ಞೂ, ಟ್ಯಾಂಕರ್ಗಳು ಹಾಕ್ತೀರಿ.
ಟ್ಯಾಂಕರ್ಗಳು ಒಂದ್ ಎರಡ್ ಸಲ ಕಳ್ಸ್ಯಾರ್ರಿ ಅವರು ಇರ್ಫಾನ್ ಸರ್.
ಯಾರು ಕಳ್ಸ್ತಾರಮ್ಮ?
ಹ್ಞೂ ರೀ, ಹಾಂ, ಖಾಲಿ ಸಾಬ್ ಕಳಿಸ್ತಾರೆ.
ಖಾಲಿ ಸಾಬ್.
ಹ್ಞೂ ರೀ.
ಈಗ ಮುಂದೆ ನಿಮ್ ಸಮಸ್ಯೆ ಏನದಮ್ಮ? ನಿಮ್ ಬೇಡಿಕೆ ಏನದ ಇಲ್ಲಿ?
ಈಗ ಅವರು ಎಷ್ಟು ದಿನ ಅಂತ ಕಳಿಸ್ತಾರ್ರಿ ಸರ್?
ನೀರಿಂದ ಅದಾರ ಸಾಬ್ರೆ, ನೀರಿಂದ ಅದಾರ ಸಮಸ್ಯೆ ರೀ ನಮಗೆ.
ಏನ್ರ ಪೈಪ ಅವು ಹಾಕ್ದ್ರ ಅಂದ್ರ ನಮಗೂ ಅನುಕೂಲ ಅಥವಾ ಹಿಂದಿನವ್ರಿಗೆ ಆ ಹಿಂದ್ ಹೌಸಿಗೆ ಹಾಕ್ದ್ರುನು ಫೈದಾ ಇಲ್ರಿ.
ನಿಮ್ದೆ ಹಿಂದಿನವ್ರಿಗಾರ ಬೇಕಲ್ರಿ ಸಾಬ್ರೆ, ಫೈದೆ ಇಲ್ರಿ ಒಟ್ಟ. ನೀ ಮನಿ ಮನಿ ಪೈಪ್ ಹಾಕಿದ್ರೆ ನಡೀತಾವ್ರಿ ಸಾಬ್ರೆ ನಮಗೆ.
ಸುಮ್ ನಮಗ ಮನಿ ಮನಿ ಪೈಪ್ ಹಾಕ್ದ್ರ ಅಂದ್ರ ನಮಗೂ ಅನುಕೂಲ ಅದ ರೀ. ಏನದ ಹೇಳ್ರಿ ಸರ್, ಅಲ್ಲಿ ಏನೂ ಇಲ್ಲ. ಕಳಿಸ್ತಾರ ನೀರ್ಗಳನ್ನು ಗಲೀಜಿದ್ದು ನೀರ್ ಕಳಿಸ್ತಾರ್ರಿ.
ಏನಿ ಬಿಲ್ರಿ ಒಟ್ಟ ನೀರಿಂದ ಗಲೀಜ್ ಅದಾರ ನೀರ್ಗೊಳ್ರಿ, ಹುಳ ನೀರು ಅವೆಲ್ಲ ನಡಿತಾವ್ರಿ ಸಾಬ್ರೆ.
ಹುಳ ನೀರು ಅವು ಇಂಥವ್ ಕಳಿಸ್ತಾರ. ಹ್ಯಾಂಗ ಹೇಳ್ರಿ ನೀವೇ?
ಏನ್ ಮಾಡಮ್ರಿ ಮತ್ರಿ?
ಏನ್ ನಮಗೂ ಅಂದ್ರ ಅಲ್ಲಿ ಆಜು ಬಾಜು ಎಲ್ಲಾ ಕಡೆ ನೀರ್ ಅವ ರೀ, ನಮ್ ಕಡೆನೇ ನೀರ್ ಇಲ್ರಿ.
ಎಲ್ಲ ಕಡೆ ನೀರ್ ಇರ್ತಾವ್ರಿ.
ಯಾವ್ದ್ರ ಸಲಿಂದ್ರಿ?
ಈಗ L&T ಬಂದಿರಮ್ಮ ನೀವು, ಈಗ ನಿಮ್ ಬೇಡಿಕೆ ಏನದ ನಿಮ್ದು?
ನಮಗ್ ಮನಿ ಮನಿ ಪೈಪ್ ಹಾಕ್ಬೇಕು, ನೀರ್ ನಮಗ್ ಬರ್ಬೇಕ್ರಿ 24 ಗಂಟೆ. ನಮಗ್ ಸಮಸ್ಯೆ ನೀರಿಂದ ಅದ ರೀ. ಯಾರಿಗೆ ಆಪರೇಷನ್ ಆಗಿರ್ತಾವ, ಯಾರು ಹಿರಿಯರ ಎಲ್ಲರೂ ಎಷ್ಟ್ ದಿನ ಅಂತ ಕೊಡಲ್ಲೇ ತುಂಬ್ತಾರ. ಅಲ್ಲಿ ಇಲ್ಲಿ ಹೋಗಿ ಎಷ್ಟ್ ದಿನ ತರ್ತಾರೆ? ಟ್ಯಾಂಕರ್ನು ಕಳಿಸ್ತಾರೆ, ಎಷ್ಟ್ ದಿನ ಅಂತ ಕಳ್ಸಂಗಾರ ರೀ? ಎಷ್ಟ್ ದಿನ ಕಳಿಸ್ತಾರೆ ಹೇಳ್ರಿ ನೋಡಮ್. ಈಗ ಅವ್ರು ಸದ್ಯಕ್ಕೆ ಈಗ ಕಳಿಸ್ಲಾಗತ್ತಾರ, ಅವ್ರು ನಮ್ದು ಕಷ್ಟ ನೋಡೇ ಕಳಿಸ್ಲತ್ತಾರ. ಎಷ್ಟ್ ದಿನ ಅಂತ ಕಳಿಸ್ತಾರ ಪಾಪ ಅವರು ಹೇಳ್ರಿ. ಅದೇ ನಮ್ಗೆ ನೀರಿದ್ದು ಅಂದ್ರೆ ಇಷ್ಟೆಲ್ಲ ಯಾಕೆ ಆಗ್ತದ ಹೇಳ್ರಿ ಪ್ರಾಬ್ಲಮ್?
ಇಲ್ಲಮ್ಮ, 8 ವರ್ಷದಿಂದ
ಎಲ್ಲ ಆಜು ಬಾಜು ಸೈಡಿಗೆ ಎಲ್ಲ ಕಡೆ ಪೈಪ್ ಅವ ರೀ. ನಮ್ಮ ಅಪಾರ್ಟ್ಮೆಂಟ್ನಾಗೆ ಪೈಪ್ ಇಲ್ಲ.
ಇಲ್ಲಮ್ಮ, 8 ವರ್ಷದಿಂದ ನಿಮ್ಗೆ ಪ್ರಾಬ್ಲಮ್ ಅದ, ಇನ್ನಿವರೆಗೂ ನೀವು ಯಾಕೆ ಬಂದ್ ಕೇಸಿ ಇಲ್ಲಿ ಭೇಟಿಯಾಗಿಲ್ಲ?
ಮನಾರ್ ಸಲಿ ಬಂದ್ ಹೋಗಿವ್ರಿ, ಇವತ್ತೇನ್ ಬಂದಿಲ್ರಿ ನಾವು, ಮನಾರ್ ಸಲಿಲತ್ತೆ ಬಂದೀವ್ರಿ.
ಏನಂತ ಹೇಳಾರಮ್ಮ ಅವ್ರು?
ಅವ್ರ ಏನು ರೆಸ್ಪಾನ್ಸ್ ಮಾಡಿಲ್ಲ ನೋಡ್ರಿ. ಹ್ಞೂ ರೀ ಅಂದಾರ, ರೆಸ್ಪಾನ್ಸ್ ಮಾಡಿಲ್ರಿ.
8 ವರ್ಷದಿಂದ ಏನು?
ಹಾ, ಏನು ರೆಸ್ಪಾನ್ಸೇ ಇಲ್ರಿ. ಹಾಕ್ತಿವಮ್ಮ, ಬರ್ತಾವಮ್ಮ, ಇಷ್ಟೇ ರೀ. ಕಲೆಕ್ಷನ್ ಕೊಡ್ತೀವಿ, ಎಲೆಕ್ಷನ್ ಟೈಮ್ನಾಗ ನಮಗೆ ಓಟ್ ಹಾಕ್ರಿ, ನಾವು ನೀರ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ನಿಮ್ಗೆ ಸಹ ಅನುಕೂಲವಾಗಿ ಮಾಡ್ತೀವಿ ಅಂತಾರೆ. ಏನೂನೇ ಇಲ್ಲ ಅಲ್ಲಿ.
ಈಗ
ಸುಮ್ ನೋಡಕ್ ದೊಡ್ಡ ಮನಿಗಳು.
ನಿಮ್ ಬೇಡಿಕೆ ಆಗತ್ತನ ಇಲ್ಲ ಹೋಗಿ.
ನಾವು ಹೋಗಲ್ಲ ನೋಡ್ರಿ, ನಮ್ಮ ಬೇಡಿಕೆ ಆಗೇ ಬೇಕು ಇವತ್ತು.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ನಾವು ಬಂದೀವಿ ಅಂತಂದರೆ ಏನಂತಂದರೆ ನೀರಿಂದು ಸಮಸ್ಯೆ ಭಾಳ ಇದೆ, ಭಾಳ ಅಂದ್ರೆ ಭಾಳ ಇದೆ. ಯಾಕಂತಂದ್ರೆ ನಾವು ಪದೇ ಪದೇ 7-8 ವರ್ಷದಿಂದ ನಾವು ಹೇಳ್ತಾ ಇದ್ದೀವಿ, ಎಲ್ಲ ಲೀಡರ್ಸ್ಗೆ ಹೇಳ್ತಾ ಇದೀವಿ. ಆಮೇಲೆ ಈಗ ಅಂತಂದ್ರು ಇಂಥ ನೀರು ಕೊಡಕತ್ತನ ಕೆಲವೊಂದು ಮನ್ಯಾಗ ಹುಳ ಬರ್ತಾ ಇದೆ, ಗಲೀಜು ನೀರು, ಒಂಡು ನೀರು. ಆ ಕುಡಿಬೇಕಾದ್ರೆ ಯಾವ ಟೈಪ್ ಕುಡಿಬೇಕು? ಇವರು ಆಫೀಸರ್ ಏನದ ಬಂದು ಕೇಳಿದ್ರೆ ಆಗ್ತದ್ರಿ, ಮಾಡ್ತದ್ರಿ ಹೇಳ್ಕೋತೆ 8 ವರ್ಷ ಮುಗ್ದೈತಿ. ಇನ್ನಾದವ್ರು ಕೆಲವು ಮನೆಗೆ ಏನದ ಪೈಪ್ ಲೈನ್ ಇಲ್ಲ. ಹಿಂಗಾದರೆ ಮುಂದಿನ ಗತಿ ಏನು? ಆದರೂ ರಿಂಗ್ ರೋಡ್ ಬಗಲಾಗೆ ಹತ್ತಿರ ಇದೆ, ಡೆವಲಪ್ಮೆಂಟ್ ಏನಿಲ್ಲ. ಹಳ್ಳಿ ಒಳಗಡೆ ಏನಂದ್ರೂ 20-20 30-30 ಕಿಲೋಮೀಟ್ರ್ ಹೋದರೆ ಭಾಳಷ್ಟು ಡೆವಲಪ್ ಇದೆ. ನಮ್ಮ ಸಿಟಿ ಒಳಗಡೆ ಅಂತ ಹೇಳಿದ್ರೆ ನಮ್ಮ ಕಲಬುರಗಿ ಎಲ್ಲಕ್ಕೆ ನಮಗೆ ನಾಚಿಕೆ ಹೊಂಟದ, ನಮ್ಗೆ ಈ ಟೈಪ್ ನಾಚಿಕೆ ಹೊಂಟದ. ಯಾಕಂದ್ರೆ ರೋಡ್ ಇಲ್ಲ, ನಾಲಿ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ಹಿಂಗಾದರೆ ಮುಂದೆ ಏನು ಮಾಡಬೇಕು?